ನಾವು ರೀಸೆಂಟ್ಲಿ GST slab revise ಆಗಿ ಡಿಸ್ಕಷನ್ಸ್ ನಡೀತಿರೋ ಬಗ್ಗೆ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ವಿ. ಅದ್ರಲ್ಲಿ ಈಗ ಇಂಟರ್ನೆಟ್ ಮತ್ತೆ ನಮ್ಮ ಫಿನಾನ್ಸ್ ಮಿನಿಸ್ಟರ್ ಕಡೆಯಿಂದ ಒಂದು ಗುಡ್ ನ್ಯೂಸ್ ಏನಂದ್ರೆ, 28% ಮತ್ತು 12% GST remove ಆಗಿದೆ ಮತ್ತೆ ಈಗ ಸೆಸ್ ಕೂಡ ಇಲ್ಲ. ದೊಡ್ಡ ಅಪ್ಡೇಟ್ ಅಂದ್ರೆ ಸೆಸ್ ರಿಮೂವ್ ಆಗಿದೆ. 28% ಮತ್ತೆ 12% GST remove ಆಗಿ ಈಗ ಅದನ್ನ 18% ಮತ್ತೆ 5% ಗೆ ಸಿಂಪ್ಲಿಫೈ ಮಾಡಿದ್ದಾರೆ. ಈಗ ಡೀಟೇಲ್ ಅಲ್ಲಿ ನೋಡೋಣ ಹೇಗೆ ನೀವು ನಿಮ್ಮ ಟ್ರಕ್ಕಿಂಗ್ ಬಿಸ್ನೆಸ್ ನ ಇನ್ನೂ ಪ್ರಾಫಿಟಬಲ್ ಮಾಡ್ಕೋಬಹುದು ಅಂತ. ಟ್ರಕ್ಸ್ ಗೆ ಮುಂಚೆ ಸೆಸ್ ಇರ್ಲಿಲ್ಲ, ಆದ್ರೆ ಅವರು ಮುಂಚೆ 28% GST slab ಒಳಗೆ ಬರ್ತಿತ್ತು. ಅದನ್ನ ಈಗ 18% ಗೆ ಕಮ್ಮಿ ಮಾಡಿದ್ದಾರೆ. ಇದೊಂದು ದೊಡ್ಡ ಹೆಲ್ಪ್ ಲಾಜಿಸ್ಟಿಕ್ ಆಪರೇಟರ್ ಮತ್ತೆ ಟ್ರಾನ್ಸ್ಪೋರ್ಟರ್ಸ್ ಗೆ ತಮ್ಮ ಫ್ಲೀಟ್ ನ ಎಕ್ಸ್ಪ್ಯಾಂಡ್ ಮಾಡೋಕೆ. ಟ್ರಕ್ಸ್ ಈಗ ಚೀಪ್ ಆಗಿದೆ. ಮುಂಚೆ ಟ್ರಕ್ಸ್ 28% GST slab ಒಳಗೆ ಬರ್ತಿತ್ತು, ಆದ್ರೆ ಈಗ 18% ಗೆ ತಗೊಂಡ್ಬಂದಿದ್ದಾರೆ. ಅದು ಡೈರೆಕ್ಟ್ಲಿ 10% ಡಿಸ್ಕೌಂಟ್. ಉದಾಹರಣೆಗೆ ನೀವು ಒಂದ್ Truck 30 ಲಕ್ಷಕ್ಕೆ ತಗೊಂಡ್ರೆ ಈಗ 3ರಿಂದ 5 ಲಕ್ಷ ಕಾಸ್ಟ್ ರೆಡ್ಯೂಸ್ ಆಗುತ್ತೆ. ಯೋಚನೆ ಮಾಡಿ, ನೀವು ಒಂದ್ Truck ತಗೊಂಡ್ರೆ ಅಥವಾ 10 Truck ಫ್ಲೀಟ್ಸ್ ಜೊತೆ ಆಡ್ ಮಾಡಿದ್ರೆ ಆ ಸೇವಿಂಗ್ ಡೈರೆಕ್ಟ್ಲಿ ಕ್ಯಾಶ್ ಫ್ಲೋಗೆ ಎಫೆಕ್ಟ್ ಮಾಡುತ್ತೆ ಮತ್ತೆ ನೀವು ನಿಮ್ಮ ಫ್ಲೀಟ್ ನ ಎಕ್ಸ್ಪ್ಯಾಂಡ್ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಟೈರ್ಸ್ ಮತ್ತು ಆಪರೇಟಿಂಗ್ ಕಾಸ್ಟ್ ಕಡಿಮೆ ಆಗಿದೆ. ಇದು ಟ್ರಕ್ಸ್ ಕಾಸ್ಟ್ ಬಗ್ಗೆ ಅಲ್ಲ, ನೀವು ಮಾಡೋ ಡೈಲಿ ಎಕ್ಸ್ಪೆನ್ಸಸ್ ಬಗ್ಗೆ. ಮೇಂಟೆನೆನ್ಸ್, ಸ್ಪೇರ್ ಪಾರ್ಟ್ಸ್ ಎಲ್ಲ ಬದಲಾಗಿ 5% ಟ್ಯಾಕ್ಸ್ ಒಳಗೆ ಬರುತ್ತೆ. ಟೈರ್ಸ್, ಸ್ಪೇರ್ ಪಾರ್ಟ್ಸ್, ಲೂಬ್ರಿಕೆಂಟ್ಸ್ ಮತ್ತು ಕನ್ಸ್ಯೂಮಬಲ್ ಈಗ 18% ಬದಲು 5% GST ಗೆ ಬರುತ್ತೆ. ಉದಾಹರಣೆಗೆ Truck ಮೇಂಟೆನೆನ್ಸ್ ಮತ್ತೆ ಟೈರ್ದು ಕಾಸ್ಟ್ ಬಗ್ಗೆ ನೋಡೋಣ. Old price per tyre 25,000, six tyres ಗೆ 1,03,000. ಮೊದಲು 18% GST ಜೊತೆ 1,77,000, ಈಗ 5% GST ಜೊತೆ 1,57,500. ಪ್ರತಿ ಟೈರು ಚೇಂಜ್ ಸೈಕಲ್ ಅಲ್ಲಿ ಸೇವಿಂಗ್ 19,500. ಮತ್ತು ಟ್ರಕ್ಸ್ ಗೆ ಪ್ರತಿ 80,000 ಇಂದ 1 ಲ್ಯಾಕ್ ಕಿಲೋಮೀಟರ್ ಮೇಲೆ ಹೊಸ ಟೈರ್ ಬೇಕು. ಅದಕ್ಕೆ ಈ ಸೇವಿಂಗ್ ಪದೇ ಪದೇ ಬೇಕಾಗುತ್ತೆ. Annual maintenance average bill per truck per year 2 lakh. ಮೊದಲು 18% GST ಇದ್ದಾಗ 2,36,000, ಈಗ 5% GST ಅಲ್ಲಿ 2,10,000. ಸೇವಿಂಗ್ ವರ್ಷಕ್ಕೆ 26,000. Total annual saving ಒಂದು Truck ಗೆ tyre 19,500 plus maintenance 26,000, ಒಟ್ಟು 45,500 ಪ್ರತಿ Truck ಗೆ ಪ್ರತಿ ವರ್ಷಕ್ಕೆ. ಫ್ಲೀಟ್ ಓನರ್ಸ್ ಗೆ ಇಂಪ್ಯಾಕ್ಟ್: ನಿಮ್ ಹತ್ರ 10 ಟ್ರಕ್ಸ್ ಇದ್ರೆ ಟೈರ್ಸ್ ಮತ್ತು ಮೇಂಟೆನೆನ್ಸ್ ಮೇಲೆ ಮಾತ್ರ 4 ಟು 5 ಲ್ಯಾಕ್ಸ್ ನ ಸೇವಿಂಗ್ಸ್ ಮಾಡಬಹುದು. ಜಾಸ್ತಿ ಟ್ರಿಪ್, ಜಾಸ್ತಿ ಬಿಸ್ನೆಸ್. ಈಗ ಎಲ್ರಿಗೂ ಗೊತ್ತಿದೆ, ಲಾಜಿಸ್ಟಿಕ್ ಇಂಡಸ್ಟ್ರಿಯಲ್ಲಿ ಟ್ರಕ್ಕಿಂಗ್ ರೇಟ್ ಮತ್ತೆ ಲೋಡ್ಸ್ ಒಂದು ವರ್ಷ ಹೆಚ್ಚು ಟೈಮ್ ಫ್ಲಾಟ್ ಆಗಿದೆ. ಈಗ ಎಸೆನ್ಷಿಯಲ್, ಎಲೆಕ್ಟ್ರಿಕ್ ಮತ್ತು ವೆಹಿಕಲ್ ಕನ್ಸ್ಯೂಮರ್ಸ್ ಗೆ ತಗೊಳಕ್ಕೆ ಚೀಪ್ ಆಗಿದೆ. ಡೀಲರ್ಸ್ ಮುಂಚೆನೆ ಹೇಳಿದ್ದಾರೆ, ಅವರು ಡಿಮ್ಯಾಂಡ್ ಪೂರ್ತಿ ಮಾಡೋಕೆ ಸಾಧ್ಯ ಆಗಲ್ಲ ಅಂತ. ಇದಕ್ಕರ್ಥ ಜಾಸ್ತಿ ಗೂಡ್ಸ್, ಜಾಸ್ತಿ ಶಿಪ್ಮೆಂಟ್ಸ್ ಮತ್ತೆ ಜಾಸ್ತಿ ಟ್ರಕ್ಸ್ ಕೂಡ ಬೇಕು. ನೆಕ್ಸ್ಟ್ 3-4 ಮಂತ್ಸ್ ಅಲ್ಲಿ ಟೂ ವೀಲರ್ಸ್, ಕಾರ್ಸ್, ಟೈರ್ಸ್ ಮತ್ತೆ ಟ್ರಾಕ್ಟರ್ಸ್ ಮೂವ್ಮೆಂಟ್ ಶಾರ್ಪ್ ಆಗಿ ರೈಸ್ ಆಗುತ್ತೆ. ಇದು ಡೈರೆಕ್ಟ್ ಆಗಿ ನಿಮ್ಮ ಬಿಸ್ನೆಸ್ ಗೆ ಆಪರ್ಚುನಿಟಿನ ಕ್ರಿಯೇಟ್ ಮಾಡುತ್ತೆ. ನೀವು ಸಿಂಗಲ್ Truck ಓನರ್ ಆಗಿರಿ ಅಥವಾ ಫ್ಲೀಟ್ ನ ಮ್ಯಾನೇಜ್ ಮಾಡ್ತೀರಿ, ನಿಮ್ಗೆ ಬಿಸ್ನೆಸ್ ಸಿಗುತ್ತೆ. ಸ್ಟ್ರಾಂಗರ್ ಮಾರ್ಜಿನ್ ಮತ್ತೆ ಕಾಂಪಿಟೇಟಿವ್ನೆಸ್. ಓನರ್ಶಿಪ್ ಮತ್ತೆ ಮೇಂಟೆನೆನ್ಸ್ ಕಾಸ್ಟ್ ಕಡಿಮೆ ಆದ್ಮೇಲೆ ಟ್ರಕ್ಕರ್ಸ್ ಗೆ ಪ್ರೈಸಿಂಗ್ ಅಲ್ಲಿ ಜಾಸ್ತಿ ಫ್ಲೆಕ್ಸಿಬಿಲಿಟಿ ಸಿಗುತ್ತೆ. ನೀವು ನಿಮ್ಮ ಕಸ್ಟಮರ್ಸ್ ಗೆ ಬೆಟರ್ ಫ್ರೈಟ್ ರೇಟ್ ಆಫರ್ ಮಾಡಬಹುದು, ಅದು ಕೂಡ ಹೆಲ್ದಿ ಪ್ರಾಫಿಟ್ ಮೇಂಟೈನ್ ಮಾಡಬಹುದು. Impact on auto, two wheeler and tractor. ಇದು Truck ಮಾತ್ರ ಅಲ್ಲ, cars, two wheelers and tractor ಕೂಡ ಲೋ GST slab ಗೆ ಬಂದಿವೆ. ಟ್ರಾಕ್ಟರ್ಸ್, ಟೈರ್ಸ್ ಮತ್ತೆ ಇರಿಗೇಷನ್ ಪಂಪ್ GST 18% ಇಂದ 5% ಗೆ ತಗೊಬಂದಿದ್ದಾರೆ. ಒಂದು ಟ್ರಾಕ್ಟರ್ ಕಾಸ್ಟ್ 10 ಲಕ್ಷ ಆಗಿದ್ರೆ ಈಗ 1.3 ಲ್ಯಾಕ್ ಗೆ ಕಡಿಮೆ ಆಗೋಗಿದೆ. ಇದಕ್ ಕಾರಣ ರೈತರು ಟ್ರಾಕ್ಟರ್ಸ್ ಮತ್ತೆ ಇಕ್ವಿಪ್ಮೆಂಟ್ಸ್ ಮೇಲೆ ಕಡಿಮೆ ಖರ್ಚು ಮಾಡ್ತಾರೆ. ಇದು ಅವ್ರಿಗೆ ಹೆಚ್ಚು ಉತ್ಪಾದನೆ ಮಾಡೋಕೆ ಹೆಲ್ಪ್ ಮಾಡುತ್ತೆ. ಇನ್ನು ಜಾಸ್ತಿ ಟ್ರಾಕ್ಟರ್ಸ್ ಸೇಲ್ ಆದ್ರೆ ಅದನ್ನ ಮೂವ್ ಮಾಡೋಕೆ ಜಾಸ್ತಿ ಟ್ರಕ್ಸ್ ಬೇಕಾಗುತ್ತೆ. ಮತ್ತೆ ಫಾರ್ಮಿಂಗ್ ಔಟ್ಪುಟ್ಸ್ ಹೆಚ್ಚಾದ್ರೆ ರಿಟೈಲರ್ಸ್ ಗೆ ಇನ್ನೂ ಜಾಸ್ತಿ ಪ್ರೊಡಕ್ಷನ್ ಐಟಮ್ ಸಿಗುತ್ತೆ ಸೇಲ್ ಮಾಡೋಕೆ. ಇದು ಚೀಪರ್ ಟ್ರಾಕ್ಟರ್ ಫಾರ್ಮರ್ ಗೆ ಮಾತ್ರ ಅಲ್ಲ, ಇದು ಪೂರ್ತಿ ಸಪ್ಲೈ ಚೈನ್ ಗೆ ಹೆಲ್ಪ್ ಮಾಡುತ್ತೆ. ಯಾಕಂದ್ರೆ ಇದು ಇಂಡಿಯಾಗೆ ಪ್ರೊಡಕ್ಷನ್ ನ ಸುತ್ತಿದೆ. ಇದರಿಂದ ಎಲ್ಲರಿಗೂ ಈ ಬಿಸ್ನೆಸ್ ಅಲ್ಲಿ ಬೆನಿಫಿಟ್ ಸಿಗುತ್ತೆ. Expert in science and public opinion economics ಹೇಳ್ತಾರೆ, ಈ GST reduction Indian GDP ಅಲ್ಲಿ 0.4% ಬೂಸ್ಟ್ ಮಾಡುತ್ತೆ. ಯಾಕಂದ್ರೆ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ ಮತ್ತೆ ಇನ್ಫ್ಲಾಸ್ಟ್ರಕ್ಷನ್ ಕಮ್ಮಿ ಆಗುತ್ತೆ. SBI research predict ಮಾಡುತ್ತೆ, ಹೈಯರ್ ಡಿಮ್ಯಾಂಡ್ ಇಂದ ರೆವೆನ್ಯೂ ಲಾಸ್ ಆಫ್ಸೆಟ್ ಮಾಡಬಹುದು. ಕನ್ಸಂಪ್ಷನ್ ಲೆಡ್ ಗ್ರೋತ್ ಮೂಲಕ 52,000 crore extra GST collection ಬರಬಹುದು ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಜನರು ಹೇಳ್ತಿದ್ದಾರೆ, ಮಿಡಲ್ ಕ್ಲಾಸ್ ಅವ್ರಿಗೆ ಇದು ಅರ್ಲಿ ದಿವಾಲಿ ಗಿಫ್ಟ್ ಅಂತ, ಎಸ್ಪೆಷಲಿ ಎಸೆನ್ಷಿಯಲ್ ಮತ್ತು ಎಲೆಕ್ಟ್ರಾನಿಕ್ ಪ್ರೈಸ್ ಕಡಿಮೆ ಆಗುವ ಸಮಯದಲ್ಲಿ. And logistic experts critics ಹೇಳ್ತಾರೆ, ಗಾರ್ಮೆಂಟ್ಸ್ 2500 ಕಿಂತ ಮೇಲೆ ಇದ್ರೆ ಈಗ 18% GST ಗೆ ಬರುತ್ತೆ. ಇದು ಟೆಕ್ಸ್ಟೈಲ್ ಇಂಡಸ್ಟ್ರಿ ಮತ್ತು ಆರ್ಟಿಸನ್ ನ ಪ್ರಭಾವ ಮಾಡುತ್ತಿದೆ. ಆದ್ರೆ ಲಾಜಿಸ್ಟಿಕ್ ಎಕ್ಸ್ಪರ್ಟ್ ಸಂತೋಷ ಪಡ್ತಿದ್ದಾರೆ ಮತ್ತು ಹೇಳ್ತಿದ್ದಾರೆ, ನಾವೆಲ್ಲ ಇದಕ್ಕೋಸ್ಕರನೇ ಕಾತ್ರದಿಂದ ಕಾಯ್ತಿದ್ದ ಸಮಯ. ಯಾಕಂದ್ರೆ ಫ್ರೈಟ್ ರೇಟ್ಸ್ ಫೇರ್ ಆಗುತ್ತೆ, ಟ್ರಾನ್ಸ್ಪೋರ್ಟರ್ಸ್ ಗೆ ಕಾಸ್ಟ್ ಕಡಿಮೆ ಆಗುತ್ತೆ ಮತ್ತೆ ಇದರಿಂದ ಅವರು ತಮ್ಮ ಬಿಸ್ನೆಸಸ್ ನ ಸಸ್ಟೈನಬಲ್ ರೀತಿಯಲ್ಲಿ ನಡೆಸಬಹುದು. ಫ್ಲೀಟ್ ಪ್ರೈಸ್ ಕಡಿಮೆ ಆದ್ರೆ ಫ್ರೈಟ್ ರೇಟ್ ಹೆಚ್ಚಾಗುತ್ತೆ. ಇದು ಇಂಡಿಯಾನ ಗ್ಲೋಬಲ್ ಎಕನಾಮಿಯಲ್ಲಿ ಇನ್ನೂ ಕಾಂಪಿಟೇಟಿವ್ ಆಗಿಸುತ್ತೆ. ಯಾಕಿದು ಜಸ್ಟ್ ಟ್ಯಾಕ್ಸ್ ಕಟ್ ಗಿಂತ ದೊಡ್ಡದು? ಇದು GST ಕಡಿಮೆ ಮಾಡೋದ್ ಮಾತ್ರ ಅಲ್ಲ, ಇದು ಇಂಡಿಯನ್ ಕನ್ಸಂಪ್ಷನ್ ಸೈಕಲ್ಗೆ ಒಂದು ಹೊಸದಾಗಿ ರೀಸೆಟ್ ಅಂತ ಹೇಳ್ಬೋದು. ಗವರ್ಮೆಂಟ್ ಸ್ಲ್ಯಾಬ್ ಸಿಸ್ಟಮ್ ನ ಸಿಂಪ್ಲಿಫೈ ಮಾಡಿದೆ. ಪ್ರೈಸ್ ಮಲ್ಟಿಪಲ್ ಸೆಕ್ಟರ್ ಅಲ್ಲಿ ಕಡಿಮೆ ಆಗಿವೆ. ಇನ್ಫ್ಲೇಷನ್ ಕಂಟ್ರೋಲ್ ಆಗುತ್ತೆ, ಯಾಕಂದ್ರೆ ಎಸೆನ್ಷಿಯಲ್ ಮತ್ತು ಲಾಜಿಸ್ಟಿಕ್ ಇದ್ರೂ ಕೂಡ ಚೀಪ್ ಆಗಿವೆ. ಮೋಸ್ಟ್ಲಿ ಇದು ಫ್ಯಾಮಿಲೀಸ್ ಮತ್ತು ಬಿಸ್ನೆಸಸ್ ಇಬ್ರು ಕೂಡ ಹೆಚ್ಚು ಸ್ಪೆಂಡ್ ಮಾಡಿ ಬೇಗ ಗ್ರೋತ್ ಮಾಡೋಕೆ ಸ್ಟ್ರಾಂಗ್ ರೀಸನ್ ಆಗಿದೆ. ಈ GST change truck ನ ಅಫೋರ್ಡಬಲ್ ಮಾಡೋದ್ ಮಾತ್ರ ಅಲ್ಲ, ಇದು ಪೂರ್ತಿ ಎಕಾನಮಿಗೆ ಇನ್ನೂ ಸಸ್ಟೈನಬಲ್ ಮತ್ತೆ ಪ್ರಾಫಿಟಬಲ್ ಮಾಡುತ್ತೆ. ಗವರ್ಮೆಂಟ್ ನಮ್ಮ ಎಲ್ಲಾ ಡಿಮ್ಯಾಂಡ್ ನ ಪೂರ್ತಿ ಮಾಡಿಲ್ದೇ ಇರ್ಬೋದು, ಆದ್ರೆ 7 ವರ್ಷ ಆದ್ಮೇಲೆ ಮಾಡಿರೋ ಈ GST change ನ ಖಂಡಿತವಾಗ್ಲೂ ಅಪ್ರಿಶಿಯೇಟ್ ಮಾಡ್ಲೇಬೇಕು. ನೀವು ಥಾರ್ ಕಾರ್ ತಗೊಳ್ಳೋ ಪ್ಲಾನ್ ಮಾಡ್ತಿದ್ರೆ ಇದು ಕರೆಕ್ಟ್ ಟೈಮ್. ಯಾಕಂದ್ರೆ ಗವರ್ಮೆಂಟ್ ನ ಪ್ರಕಾರ ಈ ಕಾರು ಸ್ಮಾಲ್ ಕಾರ್ ಕ್ಯಾಟಗರಿಯಲ್ಲಿ ಬರುತ್ತೆ. ಮುಂಚೆ ಈ ಕಾರ್ಗೆ 31% GST ಹಾಕಿದ್ರು, ಈಗ 18% ಗೆ ಕಡಿಮೆ ಮಾಡಿದ್ದಾರೆ. ಇದು ಒಳ್ಳೇದಲ್ಲ? ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ. ಧನ್ಯವಾದಗಳು.